ತಮ್ಮ ತಮ್ಮಟೆ ಯಾರೋ ಬಡ್ದಂಗಾಯ್ತ.
ಏ ಆನ್ಲೈನ್ ಆಗ ಬಂದ್ ಅಲ್ಕೆ ಸಿಟಿಯಲ್ಲೇ ಮಂಗಿಯ.
ಮುರಿಲಿ ಬಲ್ ಮುರಿಲಿ ಎಲ್ಲಿಗೋ.
ನಿಮ್ ರಾಣಿ ಬೆನ್ನೂರ್ನಾಗ ಹೋಗಿ ಹೇಳ ನಿಮ್ ಕುಡ್ಕ್ಲಿಗ.
ಟೈಪ್ ರೋಡ್ ತಗೊಬಂದಿದ್ದಾಳೆ ಫ್ರೆಂಡ್. ರಾಣಿ ಬೆನ್ನೂರಿನ ಗೆಳತಿ ದಿವ್ಯಾ ಬಂದಿದ್ಲು. ಅವಳನ್ನ ಇವತ್ತು ರೆಡಿ ಮಾಡಿಸ್ಕೊಂಡು ಎಲ್ಲಿ ಕರ್ಕೊಂಡು ಹೋಗ್ತಿದೀವಿ ಗೊತ್ತಾ? ಅಯ್ಯೋ ನನ್ ಕಂದ.
ಇಲ್ಲೇ ಕುತ್ಕೊಂಡು
ಕೆಳಗಡೆ ಕೂತ್ಕೊಂಡು ಬಾಚ್ಕೊತಿದ್ದಾರೆ.
ಯುವ ಸಂಭ್ರಮದಲ್ಲಿ ಎಷ್ಟರ ಮಟ್ಟಿಗೆ ಸಂಭ್ರಮ ಮನೆ ಮಾಡಿದೆ ಅಂತ ನೋಡೋಣ.
ನಮ್ಮ ಮೈಸೂರಿಗೆ ಸುಸ್ವಾಗತ ಸ್ವಾಗತ ದಿವ್ಯಾ ಅವ್ರಿಗೆ. ನಮ್ಮೂರ್ ಹೇಗ್ ಅನ್ನಿಸ್ತಿದೆ ಅಂತ ನೀವೇ ನೋಡಿ ಮತ್ತೆ ಎಂಜಾಯ್ ಮಾಡಿ.
ಜೋರ ಚಪ್ಪಾಳೆ ಬರ್ಲಿ.
ನೆನ್ಪಾಯ್ತಾ? ಮಾಡ್ತಾವ್ ನೀವು ವಿಡಿಯೋನ.
ಏ ಆನ್ಲೈನ್ ಆಗ ಬಂದ್ ಅಲ್ಕೆ ಸಿಟಿಯಲ್ಲೇ ಮಂಗಿಯ. ನಿಮ್ ರಾಣಿ ಬೆನ್ನೂರ್ನಾಗ ಹೋಗಿ ಹೇಳ ನಿಮ್ ಕುಡ್ಕ್ಲಿಗ.
ಹಲೋ ಗೈಸ್, ಇವತ್ತು ನಮ್ಮ ಮೈಸೂರಿಗೆ ಬಂದಿದ್ದಾಳೆ. ಏನ್ ಮಾಡಿದಾಳೆ ಗೊತ್ತಾ? ಟೈಪ್ ರೋಡ್ ತಗೊಬಂದಿದ್ದಾಳೆ.
ಈಗ ಹೋಗಿ ತಗೊಂಡ್ ಬಾ ಹೋಗು.
ಹಾಯ್ ಗಾಯ್ಸ್, ಇವತ್ತು ನಮ್ಮೂರಿಗೆ, ನಮ್ಮ ಸಾಂಸ್ಕೃತಿಕ ನಗರಿ ಮೈಸೂರಿಗೆ ನನ್ನ ಫ್ರೆಂಡ್ ರಾಣಿ ಬೆನ್ನೂರಿನ ಗೆಳತಿ ದಿವ್ಯಾ ಬಂದಿದ್ಲು. ಅವಳನ್ನ ಇವತ್ತು ರೆಡಿ ಮಾಡಿಸ್ಕೊಂಡು ಎಲ್ಲಿ ಕರ್ಕೊಂಡು ಹೋಗ್ತಿದ್ದೀವಿ ಗೊತ್ತಾ? ಬನ್ನಿ ನೋಡೋಣ. After 1 hour. ಅಯ್ಯೋ ನನ್ ಕಂದ, ರೆಡಿ ಆದ್ಯಾ? ನೋಡಿ ಗಾಯ್ಸ್, ಇವಳು ಇಷ್ಟೋ ತನಕ ತಗೊಂಡವಳೆ ರೆಡಿ ಆಗಕ್ಕೆ. ಈ ಒಂದು ಟಾಪ್ ನ ಸಿಗಾಕಳಕ್ಕೆ 2 ಅವರ್ ತಗೊಂಡವಳೆ. ಇನ್ನು ನಾವು ಹೋಗಿ ಅದೆಲ್ಲ ನಾವು ಮುಗಿಸ್ಕೊಂಡು ಬರೋ ಅಷ್ಟು ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ. ಬನ್ನಿ ಫ್ರೆಂಡ್ಸ್ ನೋಡೋಣ. ಇವಳು ದಿವ್ಯಾ 2 ಜಡೆ ಹಾಕೊಂಡು ರೆಡಿ ಆಗ್ಬಿಟ್ಟು ನಿಂತ್ಬಿಟ್ಟಿದ್ದಾಳೆ.
ಲೇ, ಯಾವ ಕಡೆ ಬೇಕು?
ಆಮೇಲೆ ಹಾಯ್ ಗಾಯ್ಸ್,
ಅವಳು ಹೊಟ್ಟೋದ್ಲ?
ಈಕಿ ಗಾಡಿ ಓಡ್ಸಕ್ ಬರ್ತೀನಿ ಅಂತ ಹೇಳ್ಬಿಟ್ಟು ಹೊತ್ಕೊಂಡ್ಲು, ಗಾಡಿ ನಾವು ತೆಗಿಯಕ್ ಬರಂಗಿಲ್ಲ ನೋಡ್ಬಾ.
ಇಲ್ಲೇ
ಈಗ ಇವಳು ಓಡಿಸ್ತಾವಳೆ, ಅಲ್ಲಿ ಕೂತ್ಕೊಂತವಳೆ.
ಇಲ್ಲಿ ಬರುತ್ತೆ ಕಣೆ, ನಿಜವಾಗ್ಲೂ ಬರುತ್ತೆ ಕಣೆ. ಹತ್ರಮ್ಮ ಇನ್ನೊಬ್ರು.
ಹತ್ತು ಬಸ್ಸಲ್ ಬಂದೆ, ಬಸ್ಸಲ್ ಬಾಗರ ಆರಾಮಾಗ. ಟೈಮ್ ಆಯ್ತು ಕಣ್ರೆ, ಹೋಗಂ ಬನ್ನಿ.
ರೈಟ್
ಗಂಟೆಗೆ ಹೋಗೋದು ತಡ್ಕೋ, 5:30ಗೆ ಆಯ್ತಿರೋ ಹೋಗೋಣ.
ಆಯ್ತು ಕಣೆ, ನಾನು ಎಷ್ಟೇ ಮಾಡ್ಲಿ ವಿಡಿಯೋನ?
ಹಿಂಗ್ ಕುತ್ಕೊಂಡು ಹಿಂಗ್ ಹಿಡ್ಕೊಂಬಿಟ್ಟು
ಬರಲ್ಲ ಗಾಡಿ ಓಡ್ಸೋಕ್ಕೆ, ನಾನೇ ಇವಾಗ ಜಸ್ಟ್ ಹೇಳ್ಕೊಟ್ಟಿದ್ದೀನಿ, ತೆಗಿತಾವಳೆ.
ತಗ ತಗ ತೆಗಿತಿದ್ದೆ ಬೇಕಾದ್ರೆ ಗಾಡಿನ. ಹಿಂಗ್ ತಗೊಂಡು ಫೇಸ್ ನಮ್ದು ಫ್ರಂಟ್
ಕಾಣಿಸಿಲ್ವಾ?
ವಿಡಿಯೋ ಆನ್ ಆಗಿದ್ದ.
ಆನ್ ಮಾಡೀನಿ. ಇಲ್ಲಿ ನೋಡಿ, ಯಾರಿಗೂ ಕಾಣಿಸ್ಬಾರ್ದು ಅಂತ ಕೆಳಗಡೆ ಕೂತ್ಕೊಂಡು ಬಾಚ್ಕೊತಿದ್ದಾರೆ. ಎಸ್, ಫೈನಲಿ ಯುವ ಸಂಭ್ರಮ ನಡೀತಾ ಇರುವಂಥ ಪ್ಲೇಸಲ್ಲಿ ನಾವಿವತ್ತು ಇದ್ದೀವಿ. ಬನ್ನಿ, ಯುವ ಸಂಭ್ರಮದಲ್ಲಿ ಎಷ್ಟರ ಮಟ್ಟಿಗೆ ಸಂಭ್ರಮ ಮನೆ ಮಾಡಿದೆ ಅಂತ ನೋಡೋಣ.
ಬನ್ನಿ ನಮ್ಮ ಮೈಸೂರಿಗೆ ಸುಸ್ವಾಗತ ಸ್ವಾಗತ ದಿವ್ಯಾ ಅವ್ರಿಗೆ.
Thank you, thank you.
ನಮ್ಮೂರ್ ಹೇಗ್ ಅನ್ನಿಸ್ತಿದೆ ಅಂತ ನೀವೇ ನೋಡಿ ಮತ್ತೆ ಎಂಜಾಯ್ ಮಾಡಿ.
ಹ್ಮ್ ಹ್ಮ್
ಅಲ್ಲೇ ಮಧ್ಯ.
ಮಾತಾಕಿ ಈ ತಂಡವನ್ನ ಗೌರವಿಸಲಿಕ್ಕೆ ಬರ್ತಾ ಇದ್ದಾರೆ.
ಆ್ಯಕ್ಚುಲಿ ತುಂಬ ಕ್ರೌಡ್ ಇರುತ್ತೆ. ನಾವು ಸ್ವಲ್ಪ ಬೇಗ ಬಂದಿರೋದ್ರಿಂದ ಸ್ವಲ್ಪ ಜನ ಕಡಿಮೆ ಇದ್ದಾರೆ. ಇನ್ಮೇಲೆ ಜನ ಜಾಸ್ತಿ ಆಗುತ್ತಂತೆ. ಸೊ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ನಾವಿವಾಗ ಬಂದಿರೋಂಥ ಟೈಮ್ 4:30 5 o'clock ಆಗಿದೆ ಅಷ್ಟೇ. ಸೊ ಹಾಗಾಗಿ ಇಷ್ಟೊಂದು ಸ್ಪೇಸ್ ಇದೆ.
Don't think he ever really knew me. I have run quite a distance, so in some ways I'm truly different. In some way I kept my soul. I got time if you want me to freeze up. I knew now I found the flow. I different. In some way I kept my soul. I got time if you want me to freeze up. I knew now I found the flow. I
ನೋಡಿ, ಅಲ್ಲೆಲ್ಲ ಫುಲ್ ಜನ, ಫುಲ್ ಕ್ರೌಡ್ ಇದೆ. ಇವಾಗ ಟೈಮ್ ಬಂದು 7 ಓ ಕ್ಲಾಕ್ ಆಗಿದೆ ಅಷ್ಟೆ. ಒರಿಜಿನಲ್ ಸೌಂಡ್ ಕೊಟ್ಟರು ಇದು ಕಾಪಿರೈಟ್ ಬರುತ್ತೆ. ಸೊ ಹಾಗಾಗಿ ಸೌಂಡನ್ನ ನಾನು ಸ್ವಲ್ಪ ಮ್ಯೂಟ್ ಮಾಡಿರ್ತೀನಿ, ಸ್ವಲ್ಪ ಲೈಟಾಗಿ ಕೊಟ್ಟಿರ್ತೀನಿ ಅಷ್ಟೇ. ಯಾಕಂದರೆ ಕಾಪಿರೈಟ್ ಬಂದುಬಿಡುತ್ತೆ ಸೌಂಡ್ ಜಾಸ್ತಿ ಬಂದುಬಿಟ್ರೆ.
All night long, I wanna love you, baby, all night long. I wanna love you, baby. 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 Let's go. All night long, I wanna love you, baby, all night long. I wanna love you, baby, all night long. You know you drive me crazy. I wanna love you, baby. I wanna love you. 'Cause all night long, I wanna love you, baby, all night long. I wanna love you, baby, all night long. You know you drive me crazy. I wanna love you, baby. I wanna love you, baby. All night long, I wanna love you, baby, all night long. I wanna love you, baby. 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 Let's go. All night long, I wanna love you, baby, all night long. I wanna love you, baby, all night long. You know you drive me crazy. I wanna love you, baby. I wanna love you.
ಮಾಡ್ತಾ ಇದಾರೆ. ಸ್ನಾಪಿಗೆ ಒಂದು ಜೋರದ ಚಪ್ಪಾಳೆ. ಸ್ನಾಪಿ, ಹಾಯ್ ಸ್ನಾಪಿ. ಎಲ್ರಿಗೂ ಒಂದು ನಮಸ್ತೆ ಮಾಡ್ಬಿಡು ನಮ್ಮ ಮೈಸೂರು ಜನರಿಗೆ. ಹಾಯ್.
ಸೆಕೆಂಡ್ ಕೊಡುತ್ತೆ ಕೊಡ.
ಹಲೋ, ಸೆಕೆಂಡ್ ಸ್ನಾಪಿ.
ಕೊಡಲ್ವಪ್ಪ ಆಗ? ಓ, thank you, love you.
And it step, I stop back.
Тебя кому-то я ощущаю слова твои в моей памяти тают, но я в ночи тебя вспоминаю. Ты ушла в темноту без прощания, слезы на как знак обмана. Я один.
Okay, thank you so much. ಜೋರ ಚಪ್ಪಾಳೆ ಬರ್ಲಿ ನಮ್ಮ ಸ್ಪೆಷಲ್ ಗೆಸ್ಟ್ ಸ್ನಾಪಿ ಅವರಿಗೆ.
ಕಾರ್ಯಾಧ್ಯಕ್ಷಗಳೇ,
ಇಡೀ ಚಿತ್ರತಂಡವನ್ನ welcome ಮಾಡೋಣ. ಕುಂಟೆ ಬಿಲ್ಲೆ ಚಿತ್ರತಂಡಕ್ಕೆ ಸ್ವಾಗತ, ಯುವ ಸಂಭ್ರಮಕ್ಕೆ ಸ್ವಾಗತ, ಮೈಸೂರಿಗೆ ಸ್ವಾಗತ.
ಕುಂಟಬಿಲ್ಲೆ ಚಿತ್ರತಂಡಕ್ಕೆ ಸ್ವಾಗತನ ಕೊಡ್ತಾ, ಯುವ ಸಂಭ್ರಮದ ಇತಿಹಾಸದಲ್ಲೇ ಮೊಟ್ಟ ಮೊದಲ ಬಾರಿಗೆ ಈ ರೀತಿ ನಮ್ಮ ಸ್ನ್ಯಾಪಿನ ಕರ್ಕೊಂಡ್ಬಂದಿರೋದು ತುಂಬಾ ಖುಷಿ ಆಗ್ತಾ ಇದೆ. ಸೊ ಸ್ನ್ಯಾಪಿಗೆ ಜೋರಾದ ಚಪ್ಪಾಳೆ. ಆಧುನಿಕ ತಂತ್ರಜ್ಞಾನದಲ್ಲಿ ಎಷ್ಟು ಅಪ್ಡೇಟ್ ಆಗಿದ್ದೀವಿ ಅನ್ನೋದಕ್ಕೆ.
'Cause all night long, I wanna love you, baby, all night long. I wanna love you, baby, all night long. You know you drive me crazy. I wanna love you, baby. I wanna love you, baby.
Initialize locking.
Baby, I wanna love you. Let's go. 'Cause all night long, I wanna love you, baby, all night long. I wanna love you, baby, all night long. You know you drive me crazy. I wanna love you, baby. I wanna love you. 'Cause all night long, I wanna love you, baby, all night long. I wanna love you, baby, all night long. You know you drive me crazy. I wanna love you, baby. I wanna love you, baby.
Initialize locking.
Baby, I wanna love you. Let's go. 'Cause all night long, I wanna love you, baby, all night long. I wanna love you, baby, all night long. You know you drive me crazy. I wanna love you, baby. I wanna love you.
ಓ ನವೀನ್ ಸಜ್ಜಿಗೆ ಚಪ್ಪಾಳೆ.
Mysuru, please put your hands together for Naveen Sajju. ವೇದಿಕೆಗೆ ಸ್ವಾಗತ. ಬಹಳಷ್ಟು ಬಾರಿ ಇದೇ ವೇದಿಕೆಯಲ್ಲಿ ಪರ್ಫಾರ್ಮ್ ಮಾಡಿದ್ದಾರೆ. ನಮ್ಮ ಮೈಸೂರಿನ ಹುಡುಗ, ನಮ್ಮ ಮಾನಸ ಗಂಗೋತ್ರಿಯ ಹುಡುಗ.
ನಮ್ಮ
ದಯಮಾಡಿ ಇಷ್ಟು ಪ್ರೀತಿ, ಇಷ್ಟು ಜನರನ್ನ ಉದ್ದೇಶಿಸಿ ನಿಮ್ಮ ಮಾತು ಪ್ಲೀಸ್.
ನಮಸ್ಕಾರ ಮೈಸೂರು, ನಮಸ್ಕಾರ ನಮಸ್ಕಾರ, ಎಲ್ರಿಗೂ ಒಳ್ಳೇದಾಗ್ಲಿ. ನೋಡಿ, ಮಳೆರಾಯನ ಆಶೀರ್ವಾದ, ದಸರಾ ಹಬ್ಬ ಶುರುವಾಗಿದೆ. ದಸರಾ ಹಬ್ಬ ಯುವ ಸಂಭ್ರಮ. ಈಗ ಈ ಚಾಮುಂಡಮ್ಮ ಎಲ್ರಿಗೂ ಒಳ್ಳೇದ್ ಮಾಡ್ಲಿ, ಎಲ್ಲರೂ ಒಳ್ಳೇದ್ ಮಾಡಿ ಅಂತ ಹೇಳ್ತಾ thank you so much. ಇವತ್ತು ನಾನು ಈ ಕಾರ್ಯಕ್ರಮಕ್ಕೆ ಮುಖ್ಯವಾಗಿ ಬರಲು ಗಾಯಕನಾಗಿ ನನ್ನ ಹಾಡುಗಳನ್ನ ಕೇಳಿದೀರಾ. ನಿಮ್ಮ ಮನೆ ಹುಡುಗ, ನಿಮ್ಮ ಊರಿನ ಹುಡುಗ, ಮೈಸೂರಿನ ಹುಡುಗ, ಗಾಯಕನಾಗಿ ನನ್ನನ್ನ ಆಶೀರ್ವಾದ ಮಾಡಿ ಬೆಳೆಸಿದೀರಾ. ಅದೇ ರೀತಿ ಈಗ ನಾಯಕ ನಟನಾಗಿ ಲೋ ನವೀನ ಅನ್ನುವಂತ ಒಂದು ಸಿನಿಮಾನ ಮಾಡ್ತಾ ಇದ್ದೀನಿ. ಆ ಸಿನಿಮಾ ಡಿಸೆಂಬರ್ನಲ್ಲಿ ರಿಲೀಸ್ ಆಗುತ್ತೆ. ನಿಮ್ಮೆಲ್ಲರ ಮೊಬೈಲ್ನಲ್ಲಿ ಹರಿದಾಡುವಂತ 6 ಸಾಂಗ್ಗಳನ್ನ ಮಾಡಿದ್ದೀನಿ. ಎಲ್ಲ ಸಾಂಗ್ಗಳು ನಿಮ್ಗೆ ಇಷ್ಟ ಆಗುವಂತ ಸಿನಿಮಾ, ಇಷ್ಟ ಆಗುವಂತ ಹಾಡು ಮಾಡಿದ್ದೀನಿ. ನಿಮ್ಮ ಆಶೀರ್ವಾದ ಇರ್ಲಿ ಅಂತ ನಾನು ನಿಮ್ಮನ್ನ ಕೇಳ್ಕೊಳ್ಳೋಣ ಅಂತಲೇ ನಾನು ಈ ವೇದಿಕೆಗೆ ಬಂದಿದ್ದೀನಿ. Thank you, thank you, thank you so much.
Sir, ನೀವ್ ಇಲ್ಲಿ ಬಂದ್ಮೇಲೆ ನಿಮ್ ಸಾಂಗ್ ಕೇಳಿ ಇವ್ರು ಇಲ್ಲಿಂದ ಕದ್ಲ.
ಎದೆಯೊಳಗಿನ ತಮ್ಮ ತಮ್ಮ ತಮ್ಮಟೆ ಯಾರೋ ಬಡ್ದಂಗಾಯ್ತಾಯ್ತೆ, ಎದೆಯೊಳಗಿನ ತಮ್ಮ ತಮ್ಮ ತಮ್ಮಟೆ ಯಾರೋ ಬಡ್ದಂಗಾಯ್ತಾಯ್ತೆ, ಮೆದುಳಿನ ಮೂಲಲೆಲ್ಲ ಪದಗಳು ಎರಡು ಬೆರಳು ಬಾಯಿಲಿಟ್ಟುಕೊಂಡು ಜಮ್ಮ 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 ಜ ಜಮ್ಮ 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 ಜ. ಏನ್ ಚಂದನ ತಕ್ಕೋ ಅವ್ರ ಮನೆ ದ್ವಾಸೆಲಿ ತಾಳನೆ ಸೀದೋಗದೆ, ಏನ್ ಚಂದನ ತಕ್ಕೋ, ಏನ್ ಚಂದನ ತಕ್ಕೋ ಅವ್ರ ಮನೆ ದ್ವಾಸೆಲಿ ತಾಳನೆ ಸೀದೋಗದೆ. ಅಯ್ಯೋ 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 ಅಯ್ಯೋ, ಇದ್ದೊಬ್ಬ ಮಗಳು ಸಗಣಿಯ ನೀರ್ ಕಲ್ಸಿ ಮೊಕ್ಕೆಚ್ಚಿ ಓಡೋಗವಳೆ. ಅಯ್ಯೋ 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 ಅಯ್ಯೋ, ಏನ್ ಚಂದದ ತಕ್ಕೋ ಅವ್ರ ಮನೆ ದೋಸೆಲಿ ತಾಳನೆ ಸೀದೋಗದೆ, ಇದ್ದೊಬ್ಬ ಮಗಳು ಸಗಣಿಯ ನೀರ್ ಕಲ್ಸಿ ಮೊಕ್ಕೆರ್ಚಿ ಓಡೋಗವಳೆ.
ಸರ್ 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 ಸರ್, ನನ್ಗೋಸ್ಕರ ಅಲ್ಲ ಸರ್, ಇಲ್ಲಿರೋ.
ಹುಬ್ಬಳ್ಳಿಯಲ್ಲಿ ಬಳ್ಳಾರಿಗೋಗುಮ, ಮಂಡ್ಯದಲ್ಲಿ ಮಾಡುಮ, ಅರೆ ಎಡಮುರಿಲಿ ಬಲ್ಮುರಿಲಿ ಎಲ್ಲಿಗೋಗುಮ ಇನ್ನೆಲ್ಲಿಗೋಗುಮ, ಮೈಸೂರು ಮೈಸೂರು ಬೆಟ್ಟದಲ್ಲಿ ಸೀರಿಯಲ್ ಸಟ್ಟು ಲೈಟಲ್ಲಿ
ಆಹಾ, ಸೂಪರ್ ಕಲಾ.
ಆದ್ರೆ ಊಟ ನಿಮ್ದು ಇಲ್ಲ, ಎಣ್ಣೆ ನಿಮ್ದು, ಎಣ್ಣೆ ನಮ್ದು, ಊಟ ನಿಮ್ದು ಇಲ್ಲ, ಊಟ ನಮ್ದು, ಎಣ್ಣೆ ನಿಮ್ದು.
Thank you, thank you, sir. ನವೀನ್ ಸಜ್ಜು ಅವರೇ, ನೀವು
ಶಿಲೆಗಳನ್ನ ಕೆತ್ತಿದ್ದೀನಿ, ಆದ್ರೆ ಈ ಶಿಲೆನ ಕೆತ್ತೋದಿಕ್ಕೆ ಯಾಕೋ ತುಂಬಾ ಭಯ ಆಗ್ತಿದೆ. ನೀನೇ ಒಂದ್ ದಾರಿ ತೋರಿಸ್ಬೇಕು.
ಜೈ ಶ್ರೀರಾಮ್, ಮರ್ಯಾದ ಪುರುಷ ಶ್ರೀರಾಮ್.
ಸೊ ಎಸ್, ನೋಡಿದ್ರಲ್ಲ ಇವತ್ತಿನ ಯುವ ಸಂಭ್ರಮ, 8ನೇ ದಿನದ ಯುವ ಸಂಭ್ರಮ ಎಷ್ಟು ಸಂಭ್ರಮದಿಂದ ಕೂಡಿತ್ತು ಅಂತ. ಸೊ ಇವತ್ತು ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಒಳ್ಳೆ ಕಂಟೆಂಟ್ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್ ಆ್ಯಂಡ್ ಬಾಯ್. ಇನ್ನು ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ.
ಅಯ್ಯೋ ಶಿವನೇ, ದುಡ್ಡಿಟ್ರವ್ರು ಏನ್ ಮಾಡಿದ್ರು ಚಂದನೆ ಕಂತಕ. ಏನ್ ಚಂದನ ತಕ್ಕೋ, ಏನ್ ಚಂದನ ತಕ್ಕೋ, ಏನ್ ಚಂದನ ತಕ್ಕೋ, ಅವ್ರ ಮನೆ ದ್ವಾಸೆಲಿ ತಾಳನೆ ಸೀದೋಗದೆ.
Я не прошло след оставляю себя командой, я ощущаю слова твои в моей памяти тают, но я в ночи тебя вспоминаю. Ты ушла в темноту без прощания.